20ನೇ ವಯಸ್ಸಿನಲ್ಲಿ ಎದೆನೋವು ಕಾಣಿಸಿಕೊಳ್ಳುವುದು ನಾರ್ಮಲ್ ಅಲ್ಲವೇ ಅಲ್ಲ ಎನ್ನುತ್ತಾರೆ ಹೃದ್ರೋಗ ತಜ್ಞರು. ಇತ್ತೀಚಿನ ದಿನಗಳಲ್ಲಿ ಹೃದಯದ ಕಾಯಿಲೆ ಕಾಣಿಸಿಕೊಳ್ಳುತ್ತಿದೆ. ಆದರೆ ಯುವಕರಲ್ಲಿ ಈ ರೀತಿ ಎದೆ ನೋವು ಕಾಣಿಸಿಕೊಳ್ಳುವುದನ್ನು ಯಾವತ್ತೂ ಹಗುರವಾಗಿ ತೆಗೆದುಕೊಳ್ಳಬಾರದು ಎನ್ನುತ್ತಾರೆ ವೈದ್ಯರು. ಮೊದಲೆಲ್ಲ ಹೃದಯ ಕಾಯಿಲೆಯನ್ನು ಜೀವನದ ವಯಸ್ಸಾದ ನಂತರ ಕಾಡುವ ಕಾಯಿಲೆ ಎಂದು ಪರಿಗಣಿಸಲಾಗುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ 20ರ ಹರೆಯದ ಯುವಕರು ಮತ್ತು ಮಹಿಳೆಯರು ಕೂಡ ಎದೆ ನೋವು, ಹೃದಯ ಬಡಿತ ಮತ್ತು ಕೆಲವು ಸಂದರ್ಭಗಳಲ್ಲಿ ಹೃದಯಾಘಾತದಂತಹ ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ. 10 ವರ್ಷಗಳ ಹಿಂದೆ 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 100ರಲ್ಲಿ ಒಬ್ಬರಲ್ಲಿ ಹೃದ್ರೋಗದ ಸಮಸ್ಯೆ ಕಾಣಸಿಗುತ್ತಿತ್ತು ಎಂದು ಹಿರಿಯ ಹೃದ್ರೋಗ ತಜ್ಞ ಡಾ. ಸುಬ್ರತ್ ಅಕೌರಿ ಹೇಳುತ್ತಾರೆ. ಪ್ರಮುಖ ಅಂಶವೆಂದರೆ ಒತ್ತಡ. ಇಂದಿನ ಯುವಕರು ನಿರಂತರ ಒತ್ತಡವನ್ನು ಎದುರಿಸುತ್ತಾರೆ. ಅಧ್ಯಯನಗಳು, ಉದ್ಯೋಗಗಳು, ಸಂಬಂಧಗಳು, ಆರ್ಥಿಕ ಅನಿಶ್ಚಿತತೆ ಮತ್ತು ಕಾರ್ಟಿಸೋಲ್ ಮತ್ತು ಅಡ್ರಿನಾಲಿನ್ನಂತಹ ಒತ್ತಡದ ಹಾರ್ಮೋನುಗಳು ಹೃದಯದ ಮೇಲೆ ನಿರಂತರ ಒತ್ತಡವನ್ನುಂಟುಮಾಡುತ್ತವೆ. ತಡರಾತ್ರಿಗಳು ನಿದ್ದೆ, ಅನಿಯಮಿತ ಊಟ, ಸಂಸ್ಕರಿಸಿದ ಆಹಾರ ಸೇವನೆ, ವ್ಯಾಯಾಮದ ಕೊರತೆ ಮತ್ತು ಹೆಚ್ಚು ಸ್ಕ್ರೀನ್ ಸಮಯ. ಯುವಜನರು ತಮ್ಮ 20ರ ಹರೆಯದಲ್ಲೇ ತಮ್ಮ ಅಪಧಮನಿಗಳಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಲು ಪ್ರಾರಂಭಿಸಬಹುದು. ಇಂದು ನೀವು ಮಾಡುವ ಆಯ್ಕೆಗಳು ಮುಂದಿನ 30 ವರ್ಷಗಳವರೆಗೆ ನಿಮ್ಮ ಹೃದಯದ ಆರೋಗ್ಯವನ್ನು ರೂಪಿಸುತ್ತಿವೆ ಎಂದು ಅವರು ಎಚ್ಚರಿಸಿದ್ದಾರೆ. ಯುವಕರಲ್ಲಿ ಧೂಮಪಾನ, ವೇಪಿಂಗ್, ಮದ್ಯದ ಅತಿಯಾದ ಸೇವನೆ ಮತ್ತು ಮನರಂಜನಾ ಮಾದಕವಸ್ತು ಬಳಕೆಯಲ್ಲಿ ವೈದ್ಯರು ಹೆಚ್ಚಳವನ್ನು ಕಾಣುತ್ತಿದ್ದಾರೆ. ಸುರಕ್ಷಿತವೆಂದು ಮಾರಾಟವಾಗುವ ವೇಪಿಂಗ್ ಕೂಡ ರಕ್ತನಾಳಗಳಿಗೆ ಹಾನಿ ಮಾಡುವ ರಾಸಾಯನಿಕಗಳನ್ನು ಹೊಂದಿರುತ್ತದೆ. ಪಾರ್ಟಿಗಳಲ್ಲಿ ಮದ್ಯದ ಅತಿಯಾದ ಸೇವನೆಯು ಅನಿಯಮಿತ ಹೃದಯ ಲಯ ಮತ್ತು ರಕ್ತದೊತ್ತಡದಲ್ಲಿ ಹಠಾತ್ ಏರಿಕೆಗೆ ಕಾರಣವಾಗಬಹುದು. ಫಿಟ್ನೆಸ್ ಸಂಸ್ಕೃತಿ ಅಭಿವೃದ್ಧಿ ಹೊಂದುತ್ತಿದೆ, ಆದರೆ ಅತಿಯಾದ ಜಿಮ್ನಲ್ಲಿನ ಪರಿಶ್ರಮವು ಆರೋಗ್ಯದ ಮೇಲೆ ವಿರುದ್ಧ ಪರಿಣಾಮ ಬೀರಬಹುದು ಎಂದು ವೈದ್ಯರು ಎಚ್ಚರಿಸುತ್ತಾರೆ. ಇದ್ದಕ್ಕಿದ್ದಂತೆ ಭಾರೀ ವ್ಯಾಯಾಮವನ್ನು ಪ್ರಾರಂಭಿಸುವ ಅಥವಾ ಮಾರ್ಗದರ್ಶನವಿಲ್ಲದೆ ಪ್ರೋಟೀನ್ ಪೌಡರ್ ಮತ್ತು ಪೂರಕಗಳನ್ನು ತೆಗೆದುಕೊಳ್ಳುವ ಯುವಕರನ್ನು ಹೆಚ್ಚಾಗಿ ಕಾಣುತ್ತೇವೆ. ದೇಹವು ಸಿದ್ಧವಾಗಿಲ್ಲದಿದ್ದಾಗ ಇದು ಹೃದಯದ ಮೇಲೆ ಅಪಾಯಕಾರಿ ಒತ್ತಡವನ್ನು ಉಂಟುಮಾಡಬಹುದು. ಕೆಲವು ಪೂರಕಗಳು ಗುಪ್ತ ಉತ್ತೇಜಕಗಳನ್ನು ಸಹ ಹೊಂದಿರುತ್ತವೆ. ಹಾಗಾಗಿ ಅವುಗಳನ್ನು ಸೇವಿಸುವುದು ಉತ್ತಮವಲ್ಲ. ಅತಿಯಾದ ಸ್ಕ್ರೀನ್ ಸಮಯವು ನೈಸರ್ಗಿಕ ನಿದ್ರೆಯ ಚಕ್ರಗಳನ್ನು ಹಾಳುಮಾಡುತ್ತಿದೆ. ನಿಯಮಿತವಾಗಿ ಕೇವಲ 4ರಿಂದ 5 ಗಂಟೆಗಳ ಕಾಲ ನಿದ್ರಿಸುವುದು ಧೂಮಪಾನದಷ್ಟೇ ಹೃದಯಕ್ಕೆ ಹಾನಿಕಾರಕ. ನಿದ್ರೆ ಎಂದರೆ ನಿಮ್ಮ ಹೃದಯ ಚೇತರಿಸಿಕೊಳ್ಳುವುದು. ಯುವ ವಯಸ್ಕರು ಏನು ಮಾಡಬಹುದು? ಮನೆಯಲ್ಲಿ ಬೇಯಿಸಿದ ಆಹಾರವನ್ನು ಸೇವಿಸಿ. ಸಂಸ್ಕರಿಸಿದ ಜಂಕ್ ಅನ್ನು ಕಡಿಮೆ ಮಾಡಿ. ದಿನಕ್ಕೆ ಕನಿಷ್ಠ 30 ನಿಮಿಷಗಳ ಕಾಲ ನಿಮ್ಮ ದೇಹವನ್ನು ಅಲುಗಾಡಿಸಿ. ಧೂಮಪಾನವನ್ನು ತಪ್ಪಿಸಿ ಮತ್ತು ಮದ್ಯಪಾನವನ್ನು ಮಿತಿಗೊಳಿಸಿ. 7-8 ಗಂಟೆಗಳ ನಿದ್ರೆಗೆ ಆದ್ಯತೆ ನೀಡಿ. ಧ್ಯಾನ, ಯೋಗ, ಪ್ರಾರ್ಥನೆ ಅಥವಾ ನಿಮ್ಮವರಲ್ಲಿ ಮಾತನಾಡುವ ಮೂಲಕ ಒತ್ತಡವನ್ನು ನಿರ್ವಹಿಸಲು ಕಲಿಯಿರಿ.